ಇನ್ನು cmsiddaramaiah ಅವರು ಹೇಳಿದ್ದು ನೂರಕ್ಕೆ ನೂರರಷ್ಟು ಸತ್ಯ ಇದೆ. ಮುಸ್ಲಿಮರು ನಮ್ಮ ನಾಡಿನವರು, ಈ ನೆಲದ ಮೇಲೆ ಅವರಿಗೂ ಕೂಡ ಹಕ್ಕಿದೆ. ಮುಸ್ಲಿಂ ಸಮುದಾಯದವರಿಗೆ ಹಕ್ಕು ಕೋಡೋದ್ರಲ್ಲಿ ತಪ್ಪೇನಿದೆ? ಅವರು ಕೂಡ ಈ ಮಣ್ಣಿನ ಮಕ್ಕಳು, ಈ ನಾಡಿನವರು, ಈ ನೆಲದ ಮೇಲೆ ಅವರಿಗೂ ಹಕ್ಕಿದೆ. ಮುಸ್ಲಿಂ ಸಮುದಾಯದವರಿಗೆ ಹಕ್ಕು ಕೋಡೋದ್ರಲ್ಲಿ ತಪ್ಪೇನಿದೆ ಅಂತ ಬಿಜೆಪಿ ನಾಯಕರ ಟೀಕೆಗೆ ಸಚಿವ R B Timmapur ಕೌಂಟರ್ ಕೊಟ್ಟಿದ್ದಾರೆ. ಬಿಜೆಪಿಯವರು ಹಿಂದೂ ಓಲೈಕೆ ಮಾಡ್ತಾರೆ, ಮುಸ್ಲಿಮರ ಗಲಾಟೆ ಹೆಚ್ಚು ಮುಸ್ಲಿಮರ ಗಲಾಟೆಯನ್ನ ಕೂಡ ಅವರು ಹಚ್ಚುವಂತಹ ಕೆಲಸ ಮಾಡ್ತಾರೆ. ನಾನು cmsiddaramaiah ಅವರು ಕೂಡ ಹಿಂದೂಗಳಾಗಿದ್ದೀವಿ, ಬಿಜೆಪಿಯವರು ರಾಜಕೀಯಕ್ಕಾಗಿ ಹಿಂದುತ್ವವನ್ನ ಬಳಕೆ ಮಾಡ್ತಾ ಇದ್ದಾರೆ ಅಂತ ಹುಬ್ಬಳ್ಳಿಯಲ್ಲಿ ಸಚಿವ R B Timmapur ವಾಗ್ದಾಳಿ ನಡೆಸಿದ್ದಾರೆ.
ಎಸ್, ಯಾಕೆ ಈ ದೇಶದಲ್ಲಿರೋರೆಲ್ಲರೂ ನಾವು ದೇಶದವರೆಲ್ಲ ಏನು ಪಾಕಿಸ್ತಾನ ಕಳಿಸ್ತೀರ? ಮುಂಜಾನೆ ಆದ ಕೂಡಲೇ ಹಿಂದೂ ಮುಸ್ಲಿಂ ಗಲಾಟೆ ಗದ್ದಲ ಈ ದೇಶದ ಸಂಸ್ಕೃತಿ ಅಲ್ಲ. ಅವರು ನಮ್ಮ ನಾಡಿನವ್ರು ಅದಾರೆ, ಅವ್ರಿಗೆ ಯಾಕೆ ಕೊಡಬಾರ್ದು? ಅವ್ರಿಗೆ ಈ ಭೂಮಿ ಮೇಲೆ ಹಕ್ಕಿಲ್ಲ, ಈ ನೆಲದ ಮೇಲೆ ಅವ್ರಿಗೆ ಹಕ್ಕಿಲ್ಲ. ಬಿ ಜೆ ಪಿಯವ್ರು ಏನು ಮಾಡ್ತಾಯಿದ್ದಾರೆ? ಬಿ ಜೆ ಪಿಯವ್ರು ಏನು ಮಾಡ್ತಾಯಿದ್ದಾರೆ? ಯಾರನ್ನ ಓಲೈಕೆ ಮಾಡ್ತಾರೆ?
ನೀವು ಹೇಳ್ಬೇಕು ಸರ್, ಯಾರನ್ನು ಓಲೈಕೆ ಮಾಡ್ತಿದ್ದಾರೆ?
ಅವ್ರು ಯಾರು ಮಾಡ್ತಾರೆ? ಹಿಂದೂಗಳು ಓಲೈಕೆ, ಮುಸ್ಲಿಂ ಗಲಾಟೆ ಗದ್ದಲ. ನಾವೇನು ಹಿಂದೂಗಳಲ್ಲ? ಸಿದ್ದರಾಮಯ್ಯ ಸಾಹೇಬ್ರೇನು ಹಿಂದೂಗಳಲ್ಲ? ಸಿದ್ದರಾಮಯ್ಯ ಸಾಹೇಬ್ ಹೇಳಿದ ನೂರಕ್ಕೆ ನೂರಷ್ಟು ಸತ್ಯ ಇದೆ. ಇಲ್ಲಿ ಹುಟ್ಟಿದವರು ಬೆಳೆದವರು ಎಲ್ಲರೂ ಈ ದೇಶದ ಪ್ರಜೆಗಳು, ಅವ್ರಿಗೆಲ್ಲರಿಗೂ ಹಕ್ಕು ಇದೆ. ಎಸ್, ಯಾಕೆ ಈ ದೇಶದಲ್ಲಿರೋರೆಲ್ಲರೂ ನಾವು ದೇಶದವರೆಲ್ಲ ಏನು ಪಾಕಿಸ್ತಾನ ಕಳಿಸ್ತೀರ? ಮುಂಜಾನೆ ಆದ ಕೂಡಲೇ ಹಿಂದೂ ಮುಸ್ಲಿಂ ಗಲಾಟೆ ಗದ್ದಲ ಈ ದೇಶದ ಸಂಸ್ಕೃತಿ ಅಲ್ಲ. ಅವರು ನಮ್ಮ ನಾಡಿನವ್ರು ಅದಾರೆ, ಅವ್ರಿಗೆ ಯಾಕೆ ಕೊಡಬಾರ್ದು? ಅವ್ರಿಗೆ.